ಅಯ್ಯಪ್ಪ, ಈ ಕವಿತಕ್ಕ ಇಲ್ಲದಕ್ಕೆ ಮನೆ ಕೆಲಸ ಮಾಡಿ ನನಗಂತೂ ಸುಸ್ತಾಯ್ತು. ಸುಮ್ಮನೆ ಆಫೀಸ್ಗೆ ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಬರೋದು ಬೆಸ್ಟಪ್ಪ. ಅವ್ರು ಬಂದ ತಕ್ಷಣ ನಾನು ಮತ್ತೆ ಡ್ಯೂಟಿಗೆ ಹೋಗ್ತೀನಪ್ಪ, ಮನೆ ಕೆಲಸ ಮಾಡೋಕ್ಕಾಗಲ್ಲ. ಓಹ್, ಇವಳು ಕುಂತವಳೆ ಬತ್ತಿದಂಗೆನೆ ಬಾಗಲಾಗಿ. ಹಾ, ಏನ್ ದೊಡಮ್ಮ, ಏನ್ ಬಂದಿದ್ದು? ಬರೀ ಕೂತ್ಕೋ ಬರ್ರಿ. ನೀನೇನ್ ನನ್ನ ಮಾತಾಡ್ಸ್ಬೇಡ ದೊಡಮ್ಮ ಗಿಡಮ್ಮ ಅಂತಾನ. ಹಾ, ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಇದಾರ ಮನೆಗೆ? ಯಾಕೆ ದೊಡಮ್ಮ ಹಿಂಗ್ ಮಾತಾಡ್ತೀರಾ? ಹಾ, ಆ ಥರ ಎಲ್ಲ ಮಾತಾಡಬೇಡಿ. ನಾನು ಈ ಮನೆ ಸೊಸೆ. ಹಾ, ಅದು ಅಲ್ಲದೆ ನಿಮಗೆ ನಾನು ಮೈದನ್ ಮಗಳಾಗಬೇಕು ಅಂಥದ್ರಲ್ಲಿ ನನ್ನ ಬಗ್ಗೆ ಯಾಕೆ ದೊಡಮ್ಮ ಈ ಥರ ತತ್ಸಾರವಾಗಿ ಮಾತಾಡ್ತೀರಾ? ಹಾ, ಇದಾರೆ ಮಾವ ಅತ್ತೆ ಇಬ್ರು ಇದಾರೆ, ಒಳಗಡೆ ಇದಾರೆ. ನಡೀರಿ, ಕೂತ್ಕೊ ನಡೀರಿ. ಆಹಾಹಾಹಾ, ಶ್ರೀಮಂತರ ಮನೆ ಸೊಸೆ ಆಗಿದ್ದೀನಿ ಅಂತ ಹೇಳಿ ಕೊಬ್ಬು ತೋರಿಸ್ತೀನಿ ಕೂತ್ಕೊಂಡು. ಹಾ, ಅಯ್ಯೋ, ಮನೆ ಕೆಲಸ ಮಾಡಿ ಸುಸ್ತಾಗಿತ್ತು ದೊಡಮ್ಮ. ಕವಿತಕ್ಕ ಬೇರೆ ಇಲ್ವಲ್ಲ, ತವ್ರ ಮನೆಗೆ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಅದಕ್ಕೇನೆ ಸ್ವಲ್ಪ ಹೊತ್ತು ಗಾಳಿ ಕೂತ್ಕೊಂಬನ ಅಂತೇಳಿ ಹೊರಗಡೆ ಬಂದೆ ಅಷ್ಟೇನೆ. ಒಳಗಡೆ ಬೇರೆ ಸೆಕೆ ಆದಂಗೆ ಆಗೋದು, ಅದಕ್ಕೆ ಬಂದೆ ಅಷ್ಟೇನೆ. ಹಾ, ನಡೀರಿ ಒಳಗಡೆ, ಇದಾರೆ ಅತ್ತೆ ಮಾವ ಎಲ್ಲ. ಆ, ಅಣ್ಣ.
ಓ, ನಮ್ಮ ಜಯಮ್ಮ ಬಂದ್ಬಿಡ್ತಾಳೆ. ಬಾ ಜಯಮ್ಮ ಬಾ. ಏನು ಮನೆ ಕಡೆಗೆ ಬರೋದೇ ಅಪರೂಪ ಆಗ್ಬಿಟ್ಟಿದೆ, ಇದ್ದೂರಾಗೆ ಇದ್ರು. ಹಾಂ, ಬಾ ಕೂತ್ಕೋ ಬಾ.
ಆ, ಇದು ಸರಿನಾ ನೀನ್ ಮಾಡ್ತಾ ಇರೋದು ಹೇಳು? ಹಾ, ಅಲ್ಲ, ನಿನ್ಗೆ ಇಷ್ಟೆಲ್ಲ ಅವಮಾನ ಮಾಡಿ ಹೋಗಿದ್ರು ನೀನು ಅವ್ರಿಗೇನೇನೆ ಈ ತರ ಎಲ್ಲ ಮಾಡ್ಬೋದು ಅನುಕೂಲನಾ? ಹಾ, ಈ ತರ ಎಲ್ಲ ಮಾಡೋದು ನನ್ಗಂತೂ ಸ್ವಲ್ಪನೂ ಇಷ್ಟ ಆಗಲ್ಲ. ಅಲ್ಲ, ಮನೆಯಿಂದಾನೇ ಆಚೆಗೆ ಹಾಕಿದ್ಮೇಲೆ ಅವ್ರಿಗೆ ಯಾಕೆ ಬೇಕು ಅದೆಲ್ಲನ? ಹಾ, ನೀನೇ ಅಧ್ಯಕ್ಷ. ಯಾಕೆ ಜಯಮ್ಮ, ನಿಮ್ಮ ಅಣ್ಣ ಏನ್ ಮಾಡಿದೆ ಅಂತದ್ದ? ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ಯಾ? ಹಾ, ಏನೇ ಮಾಡಿದ್ರು? ಏನ್ ಮಾಡ್ದ ಅಂತ ಹೇಳಿ ಅವನ್ನೇ ಕೇಳು. ಏನು ಅಣ್ಣ, ನೀನ್ ಇಂಥ ಕೆಲಸ ಮಾಡ್ಬೋದಾ? ಹಾ?
ಅಯ್ಯೋ ಜಯಮ್ಮ, ನೀನು ಏನು ಹೇಳ್ತಾ ಇದೀಯ ಒಂದು ಅರ್ಥ ಆಗ್ತಾ ಇಲ್ಲ. ಬಾ ಇಲ್ಲಿ ಕೂತ್ಕೋ ಬಾ, ಕೂತ್ಕೊಂಡು ಮಾತಾಡೋಣ ಅದೇನಾಯ್ತು ಅಂತ. ಹ್ಞೂ, ಈಗ ಹೇಳಮ್ಮ, ಏನಾಯ್ತು? ಯಾಕೆ ಹಿಂಗೆ ರೇಗಾಡ್ತಾ ಇದೆಯಾ ನನ್ನ ಮೇಲೆ? ನಾನೇನು ಮಾಡಿದೆ? ಹಾಂ?
ಏನು ಇಲ್ಲ. ಅಲ್ಲ, ನಮ್ಮೂರಿನ ಹಾಲಿನ ಸಂಘಕ್ಕೆ ನೀನೇ ತಾನೇ ಅಧ್ಯಕ್ಷ? ಹಾ?
ಹ್ಞೂ, ನಾನೇ ಅಧ್ಯಕ್ಷ, ಈಗಲೂ ನಾನೇ, ಮುಂಚೆನಿಂದನೂ ನಾನೇನೆ. ಅದಕ್ಕೇನಾಯ್ತು ಈಗ? ಹಾಂ?
ಮತ್ತೆ ನೀನೇ ಅಧ್ಯಕ್ಷ ಆಗಿ ಇಟ್ಕೊಂಡು ಈ ಸರಿ ಏನ ಹಾಲಿನ ಸಂಘದಿಂದ ಯಾರು ಜಾಸ್ತಿ ಹಾಲು ಹಾಕಿರ್ತಾರೋ, ಯಾರು ಚೆನ್ನಾಗಿರೋ ಹಾಲು ಕೊಟ್ಟಿರ್ತಾರೋ ಅವ್ರಿಗೆ ಪ್ರಶಸ್ತಿ ಕೊಡ್ತೀರಂತಲ್ಲ? ಹಾ?
ಹ್ಞೂ, ಮುಂದೆ ಕೇಳು ಅದೇನು ಅಂತಾನ.
ಅಲ್ಲ, ಆ ಪ್ರಶಸ್ತಿಗೆ ಈ ಸಲನ ಆ ಸಿದ್ದನ ಆಯ್ಕೆ ಮಾಡಿದೀರಂತೆ ನೀವು. ಅವನಿಗೆ ಬರುತ್ತಂತೆ ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿ. ಅಯ್ಯಪ್ಪ ಮೈಲಾರಪ್ಪ ಹೇಳ್ತಿದ್ದ, ಅದೇ ಹಾಲು ಹಾಕಿಸ್ಕೊಂತಾನಲ್ಲ ಅಯ್ಯಪ್ಪ ಡೈರಿ ಅವನು. ಹಾ, ನೀನ್ ಅಧ್ಯಕ್ಷ ಆಗಿದ್ಕೊಂಡು ಆ ಸಿದ್ದಗೆ ಯಾಕ ಕಾರಣ ಪ್ರಶಸ್ತಿ ಸಿಗಂಗ್ ಮಾಡ್ತೀಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರಿಗೆ ಮಾತ್ರ ಸಿಗಬಾರ್ದು. ಹಾ, ನಿನ್ನ ಮಗಳಿಗೆ ಎಷ್ಟು ಕೊಬ್ಬೈತೆ ಗೊತ್ತಾ? ಅಲ್ಲ, ನಿನ್ ಮರ್ಯಾದೆ ತೆಗೆದು ಹೋಗಿ ಆ ಪೆದ್ದನ್ ಮದ್ವೆ ಆಗಿ ಈಗ ಆ ಪ್ರಶಸ್ತಿ ಬರುತ್ತೆ ಅಂತನ ನನ್ನೇ ಅಣಗಿಸ್ತಾಳೆ. ಹಾ, ಅದಕ್ಕೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಮಾತ್ರ ಸಿಗಬಾರ್ದು.
ಅಯ್ಯೋ, ಏನು ಮಾಡೋದಮ್ಮ ಜಯಮ್ಮ, ನನಗೂ ಇಷ್ಟ ಇಲ್ಲ ಅವ್ರನ್ನ ಆಯ್ಕೆ ಮಾಡೋಕ್ಕೆ. ಆದರೆ ಬೇರೆಯವರೆಲ್ಲ ನಮ್ಮ ಮೆಂಬರ್ಗಳೆಲ್ಲ ನಾವು ಒಪ್ಕೋಬೇಕಲ್ಲ. ಹಾಂ, ಈ ಸಲ ಯಾಕೆಂದರೆ ಈ 3-4 ತಿಂಗಳ ಒಳಗಡೆನೆ ಅವರಂತೆ ಜಾಸ್ತಿ ಹಾಲು ಹಾಕಿರೋದು ಈ ವರ್ಷದಲ್ಲಿ. ಅದು ಅಲ್ಲದೆ ಅವ್ರು ಹಾಲು ಹಾಕೋದು ಸ್ವಲ್ಪನೂ ನೀರಿರಲ್ವಂತೆ, ಅಷ್ಟು ಕ್ವಾಲಿಟಿ ಇರುತ್ತಂತೆ ಅಂತ ಆ ಮೈಲಾರಪ್ಪ ಹೇಳ್ತಾ ಇದ್ರು. ಅದಕ್ಕೆ ಸಂಘದ ಸದಸ್ಯರೆಲ್ಲ ಸೇರಿ ಯಾರನ್ನ ಆಯ್ಕೆ ಮಾಡ್ತಾರೋ ಅವ್ರಿಗೆ ಹೋಗುತ್ತೆ ಆ ಪ್ರಶಸ್ತಿ. ನನ್ನಿಂದ ಏನು ಮಾಡೋಕ್ಕಾಗಲ್ಲ ಕಣೆ ಜಯಮ್ಮ. ಹಾಂ.
ಅದೆಲ್ಲ ಗೊತ್ತಿಲ್ಲ ಅಣ್ಣ. ನೀನ್ ಎಷ್ಟು ಪ್ರಭಾವಶಾಲಿ, ಎಷ್ಟು ದೊಡ್ಡ ಸಾಹುಕಾರ, ನೀನೇ ಅಧ್ಯಕ್ಷ ಅಂದಮೇಲೆ ಅದೆಲ್ಲ ನಿನ್ ಕೈಯಾಗೆ ಇರುತ್ತೆ. ಹೆಂಗಾದ್ರೂ ಮಾಡಿ ಆ ಸಿದ್ದನ್ ಮಾತ್ರನ ಸೆಲೆಕ್ಟ್ ಮಾಡ್ಲೇಬೇಡ ಇದಕ್ಕೆ. ಹಾ, ಅಲ್ಲ 25,000 ರೂಪಾಯಿ ಬಹುಮಾನ ಬೇರೆ ಕೊಡ್ತಾರಂತೆ. ಹಾ, ನಿಜನಾ?
ಹ್ಞೂನಮ್ಮ, ನಿಜಾನೇ.
ನಿನ್ ಮಗಳು ಮರ್ಯಾದೆ ತೆಗೆದು ನಿನ್ ಮಗಳನ್ನ ಆರಿಸ್ಕೊಂಡು ಹೋಗಿ ಮದ್ವೆ ಆದ ಸಿದ್ಧ. ಈಗ ಅವನಿಗೆ ನಿನ್ ಕೈಯಾರೆ ಪ್ರಶಸ್ತಿ ಕೊಡ್ಬೇಕು ಅಂದ್ರೆ ಎಷ್ಟು ಅವಮಾನ ಅಲ್ವೇ ನಿನಗೆ? ನನ್ನಿಂದ ಅಂತ ಇದನ್ನ ಸಹಿಸ್ಕೊಂಬಕ್ಕಾಗಲ್ಲ, ನೋಡಕ್ಕೂ ಆಗಲ್ಲ. ಯಾವುದೇ ಕಾರಣಕ್ಕೂ ಆ ಸಿದ್ಧ ಮಾತ್ರನ ಸೆಲೆಕ್ಟ್ ಆಗ್ಲೇಬಾರ್ದು. ಹೆಂಗಾದ್ರೂ ಮಾಡಿ ತಡಿಬೇಕಣ, ಬೇರೆ ಯಾರನ್ನಾದ್ರೂ ಆಯ್ಕೆ ಮಾಡು ಹೇಳ್ತೀನಿ.
ಅತ್ತೆ, ಯಾಕತ್ತೆ ಈ ಥರ ಬಂದು ಹೇಳ್ತಾ ಇದ್ದೀರಾ? ಹಾಂ.
ಮತ್ತಿನ್ನೇನು, ನಿಮ್ ಮರ್ಯಾದೆ ಎಲ್ಲ ತೆಗ್ದು ಹೋಗಿ ಅವನ್ನ ಮದ್ವೆ ಆದ್ಲಲ್ಲ, ಅಂತವ್ರಿಗೆ ಪ್ರಶಸ್ತಿ ಕೊಡ್ಬೇಕಾ ನಿಮ್ಮ ಅಪ್ಪಯ್ಯ? ಹಾ ಹೇಳು.
ಅತ್ತೆ, ಅಲ್ಲಿ ಪ್ರಶಸ್ತಿ ಇರೋದು ಜಾಸ್ತಿ ಹಾಲು ಹಾಕೋರ್ಗೆ ಮತ್ತೆ ಕ್ವಾಲಿಟಿ ಹಾಲು ಕೊಡೋರ್ಗೆ ಅಂತ ಆಯ್ಕೆ ಮಾಡೋದು. ಹಾಂ, ಅವರು ನಮ್ಮ ಅಳಿಯನ ನಮ್ಮ ಮಗಳನ್ನ ಮದುವೆ ಆಗಿದ್ದಾನ, ಹೆಂಗ್ ಮದುವೆ ಆಗಿದ್ದಾನೆ ಅದೆಲ್ಲ ಮುಖ್ಯ. ಹಾಂ, ಆ ಪ್ರಶಸ್ತಿಗೆ ಆಯ್ಕೆ ಮಾಡಬೇಕಾಗಿರೋ ಅರ್ಹತೆ ಏನಿದೆಯೋ ಅದು ಯಾರಿಗಿದೆಯೋ ಅವ್ರಿಗೆ ಮಾತ್ರ ಸೆಲೆಕ್ಟ್ ಆಗೋದು. ಹಾಂ, ಅಧ್ಯಕ್ಷ ಆದ ತಕ್ಷಣ ಯಾರ್ಯಾರ್ದೋ ಹೆಸ್ರನ್ನ ಹೇಳೋಕ್ಕಾಗಲ್ಲ, ಯಾರ್ಯಾರಿಗೋ ಸಿಕ್ಕಿದವ್ರಿಗೆಲ್ಲನ ಪ್ರಶಸ್ತಿ ಕೊಡೋಕ್ಕಾಗಲ್ಲ. ಹಾಂ, ಅದನ್ನ ತಿಳ್ಕೊಳ್ಳಿ ಮೊದಲು. ಅಲ್ಲ, ನಂದಿನಿ ಮತ್ತೆ ಸಿದ್ದು ಅವರು ಇಷ್ಟು ಕಮ್ಮಿ ಸಮಯದಲ್ಲಿ ಈ ಪ್ರಶಸ್ತಿನ ತಗೊಳಕ್ಕೆ ಅರ್ಹತೆ ಪಡ್ಕೊಂಡಿದ್ದಾರೆ ಅಂತ ನಾ ಹೇಳಿ ಸಂತೋಷ ಪಡಬೇಕು. ಅದು ಬಿಟ್ಬಿಟ್ಟು ಹೊಟ್ಟೆ ಕಿಚ್ಚು ಮಾಡ್ತಾ ಇದೆಯನತ್ತೆ? ಹಾಂ, ನಪ್ಪಗೆ ಎಲ್ಲ ಇಲ್ಲದ್ದೆಲ್ಲ ಹೇಳ್ತಾ ಇದೆಯಾ?
ಅಯ್ಯೋ ಅಯ್ಯೋ, ನೋಡ್ದೆ ನನ್ನ ಅದ್ಗೆ ನೋಡ್ದ ನಿಮ್ಮ ಮಗನ್ನ ಅತ್ತೆ ಅಂತಾನು ಸ್ವಲ್ಪನೂ ಗೌರವ ಇಲ್ಲದೆ ನನ್ನ ಹೆಂಗ್ ದಬಾಯಿಸ್ತಾ ಇದ್ದಾನೆ. ಹಾ, ಅಂದ್ರೆ ನಿನ್ ಮಾತಿನ ಏನು ಅರ್ಥ ಏನು? ಆ ಸಿದ್ಧಗೆ ಕೊಡ್ಬೇಕು ಪ್ರಶಸ್ತಿನ ಅಂತನಾ?
ಸಿದ್ದು ಆದ್ರೂ ಆಯ್ತು, ಯಾರಾದ್ರೂ ಆಯ್ತು, ಯಾರಿಗೆ ಅರ್ಹತೆ ಇದೆಯೋ ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ಆ ಅರ್ಹತೆ ಸಿದ್ದು ಅವ್ರಿಗೆ ಸಿಕ್ಕಿದೆ ಅಂದಮೇಲೆ ಅವ್ರಿಗೆ ಕೊಡಬೇಕು ಪ್ರಶಸ್ತಿನ. ಅಪ್ಪ, ಈ ಅತ್ತೆ ಮಾತು ಕೇಳ್ಕೊಂಡು ನೀನು ಬೇರೆ ಯಾರಿಗಾದ್ರೂ ಕೊಟ್ರೆ ನಾನಂತೂ ಸುಮ್ಮನೆ ಇರಲ್ಲ. ಹಾಂ.
ಏನು ಸೂರ್ಯ, ದೊಡ್ಡವರು ಅಂತ ಹೇಳಿ ಮೂರ್ ಜನ ನಾವಿಲ್ಲಿ ಕುಂತಿದೀವಿ, ನಿನ್ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ? ಅತ್ತೆ ಅನ್ನೋ ಸ್ವಲ್ಪ ಮರ್ಯಾದೆನೂ ಇಲ್ಲ, ಅಪ್ಪ ಅನ್ನೋ ಭಯನೂ ಇಲ್ವಲ್ಲೋ ನಿನ್ಗೆ? ಹಾ, ಏನು ಹಿಂಗ್ ಮಾತಾಡ್ತಾ ಇದ್ಯಾ ಆ ಸಿದ್ದನ್ ಪರ ವಹಿಸ್ಕೊಂಡು? ಅಲ್ಲ, ಅವನು ನಮ್ ನಂದಿನಿ ನಮ್ಮ ಮದ್ವೆ ಆಗಿ ನಮ್ಮ ಮರ್ಯಾದೆ ಕಳೆದಿದ್ದಾನೆ, ಅಂತವ್ರಿಗೆ ನಿಮ್ಮ ಅಪ್ಪ ಪ್ರಶಸ್ತಿ ಕೊಡ್ಬೇಕೇನೋ? ಹಾ,
ಮತ್ತಿನ್ನೇನಮ್ಮ, ವರ್ಷ ವರ್ಷ ಯಾರ್ಗೆ ಅರ್ಹತೆ ಇರುತ್ತೋ ಅವ್ರಿಗೆ ಮಾತ್ರ ಪ್ರಶಸ್ತಿ ಕೊಡ್ತಾ ಇದ್ರು ತಾನೆ. ಈ ವರ್ಷ ಏನು ಸಿದ್ದು ಅವ್ರಿಗೆ ಅರ್ಹತೆ ಇದ್ರೂ ಪ್ರಶಸ್ತಿ ಕೊಡಲ್ಲ ಅಂತಂದ್ರೆ ಅದೆಂಗೆ ಒಪ್ಕೊಳಕ್ಕಾಗುತ್ತೆ? ಅದು ಯಾರಾದರೂ ಆಯಿತು, ಒಟ್ಟಿನಲ್ಲಿ ಅರ್ಹತೆ ಇರೋರ್ಗೆ ಯಾರು ಹೆಚ್ಚು ಕ್ವಾಲಿಟಿ ಇರೋ ಹಾಲು ಕೊಟ್ಟಿರ್ತಾರೋ, ಯಾರು ಹೆಚ್ಚು ಹಾಲು ಹಾಕಿರ್ತಾರೋ ಡೈರಿಗೆ ಅವ್ರಿಗೆ ಕೊಡಬೇಕು. ಹ್ಞೂ, ಅದು ಬಿಟ್ಟು ಬೇರೆ ಯಾರಿಗಾದ್ರೂ ಕೊಟ್ಟರೆ ನಾನಂತೂ ಸುಮ್ಮನೆ ಇರಲ್ಲ, ಹೇಳಿರ್ತೀನಿ.
ಅಯ್ಯೋ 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 ಅಯ್ಯೋ, ಏನು ಸೂರ್ಯ, ಅಲ್ಲ ಲವ್ ಮಾಡಿ ಆ ಗಂಗನ್ ಮದ್ವೆ ಆಗಿದ್ದು ಅಲ್ದೇನೆ ಈಗೇನು ಇಷ್ಟು ಧೈರ್ಯವಾಗಿ ಹಿಂಗ್ ಮಾತಾಡ್ತಾ ಇದ್ಯಾ? ಅಪ್ಪ ಅಮ್ಮ ಅಂದ್ರೆ ಎಷ್ಟು ಎದ್ರಕಂತಿದ್ದೆ ಅಂದ್ರೆ ಆ ಗಂಗಾ ನಿನ್ನ ಮೋಡಿ ಮಾಡ್ಬಿಟ್ಟಿದ್ದಾಳೆ ಅನ್ನು. ಹಾ, ಮದ್ವೆ ಆಗಿ.
ಅಯ್ಯೋ ಅತ್ತೆ, ನಾನು ಬುದ್ಧಿವಂತನೇ, ಯಾರ ಮಾತು ಕೇಳಿ ಮಾತಾಡ್ತಾ ಇಲ್ಲ, ಇರೋ ಸತ್ಯನ ಹೇಳ್ತಾ ಇದ್ದೀನಿ. ನಂದಿನಿನ್ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲದೆ ಇರ್ಬೋದು, ಹಂಗಂತ ಹೇಳಿ ಅವ್ರಿಗೆ ಅರ್ಹತೆ ಇದ್ರೂ ಪ್ರಶಸ್ತಿ ಕೊಡಬೇಡ್ರಿ ಅಂತ ಹೇಳ್ತಾ ಇರೋದು ಯಾವ ಧರ್ಮ? ಹಾಂ, ಅದಕ್ಕೆ ಹೇಳ್ತಾ ಇದ್ದೀನಿ, ನಂದಿನಿ ಗಂಡ ಸಿದ್ದುಗೆ ಸಿಗ್ಬೇಕು ಆ ಪ್ರಶಸ್ತಿ.
ಸೂರ್ಯ, ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲಪ್ಪ. ಅಲ್ಲೆಲ್ಲ ಮೆಂಬರ್ಸ್ಗಳಿದ್ದಾರೆ, ಅವರೆಲ್ಲರೂ ಏನು ಒಪಿನಿಯನ್ ಹೇಳ್ತಾರೋ ಅದ್ರ ಪ್ರಕಾರನೇ ಯಾರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಹೇಳ್ತಾರೋ ಎಲ್ಲರೂ ಒಪ್ಪಿಗೆ ಪಟ್ಟು ಅವ್ರಿಗೆ ಕೊಡೋದು. ಹಾಂ, ನೀನು ಹೇಳ್ದೆ ಅಂತ ಹೇಳಿ ಅವನಿಗೆ ಸಿದ್ದುಗೆ ಕೊಡೋಕ್ಕಾಗಲ್ಲ. ಹಾಂ, ನಡಿ ಸುಮ್ಮನೆ, ನಿನಗೆ ಗೊತ್ತಾಗಲ್ಲ ಇದೆಲ್ಲನ. ಹೋಗು ಹೋಗು, ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗಪ್ಪ. ನಿನಗೆ ಈ ಸುದ್ದಿ ಬೇಕಾಗಿಲ್ಲ ನಿನಗೆ. ಅದ್ರ ಅಧ್ಯಕ್ಷ ನಾನಿದ್ದೀನಿ, ಮೆಂಬರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ, ಗ್ರಾಮಸ್ಥರಿದ್ದಾರೆ, ಎಲ್ಲರೂ ಸೇರಿ ನಿರ್ಧಾರ ಮಾಡೋದು. ನೀನು ಹೇಳ್ದೆ ಅಂದ ತಕ್ಷಣ ಆ ಸಿದ್ದುನ ಆಯ್ಕೆ ಮಾಡೋಕ್ಕಾಗಲ್ಲ. ಎಲ್ಲರೂ ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ಆಮೇಲೆ ಆಯ್ಕೆ ಮಾಡೋದು.
ನಾನು ಹೇಳ್ದಂಗೆ ಕೇಳ್ಕೊಂಡು ಸಿದ್ದುನೇ ಆಯ್ಕೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಆದರೆ ಎಲ್ಲರೂ ಒಪಿನಿಯನ್ ತಗೊಂಡು ಯಾರು ಅದಕ್ಕೆ ಅರ್ಹರಾಗಿರ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸರಿ.
ಬಾರಮ್ಮ, ಟೀ ಅನ್ನ ಮಾಡ್ಕೊಂಬ. ನಮ್ ಜಯಮ್ಮ ಬಂದೇಳೆ ಅಪರೂಪಕ್ಕೆ. ಇದೇ ಊರಾಗಿದ್ರು ಆವಾಗ ಅವಾಗ ಬಂದು ಹೋಗು ಅಂತ ಹೇಳ್ತೀನಿ, ಆದ್ರೆ ಬರೋದೇ ಇಲ್ಲ ನಿಮ್ ದೊಡ್ಡಮ್ಮ. ಬಾ, ಟೀ ಮಾಡ್ಕೊಂಬರ್ಬಾ. ಸರಿ ಅತ್ತೆ, ಆಯ್ತು, ಮಾಡ್ಕೊಂಬರ್ತೀನಿ. ನೀವು ಟೀ ಕುಡಿತೀರಾ? ಕೂತ್ಕೊಳ್ಳಿ, ಮಾಡ್ಕೊಂಬರ್ತೀನಿ.
ಸರಿ ಆಯ್ತು ಗಂಗಾ, ಮಾಡ್ಕೊಂಬ ಬೇಗ. ಅತ್ತೆ, ಗಂಗಾ ಈ ಮನೆಗೆ ಹೊಂದ್ಕೊಂಡಿದ್ದಾಳೆ.
ಅದಕ್ಕೆ ನಾನೇನಪ್ಪ ಮಾಡ್ಲಿ? ನನಗೇನ್ ಹೇಳ್ತಾ ಇದೀಯಾ?
ಈ ಮನೆಗೆ ಸೂಟ್ ಆಗಲ್ಲ ಅವಳು, ಅವಳನ್ನ ಮದುವೆ ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಇದ್ರಲ್ಲ, ಅಮ್ಮನ್ನೇ ಕೇಳ್ರಿ, ಅಮ್ಮಗೆ ಎಷ್ಟು ಹೊಂದ್ಕೊಂಡಿದ್ದಾಳೆ ಅಂತನ. ಹಾ, ಅಮ್ಮಗೆ ಇವಳು ಅಂದ್ರೆ ಇವಾಗ ಎಷ್ಟು ಪ್ರೀತಿ, ಇವಳಿಗೇನು ಕೆಲಸನೇ ಹೇಳಲ್ಲ ಇವಾಗ. ಹಾ.
ಹೌದಾತ್ಗೆ? ಹಾ, ಓ, ಹಂಗೇನಿಲ್ಲ ಕಣೆ. ಏನಂದ್ರೆ ಅವಳು ಓದಿದಾಳಲ್ಲ, ಯಾವ್ದೋ ಪ್ರೈವೇಟ್ ಬ್ಯಾಂಕಿಗೆ ಕೆಲ್ಸಕ್ಕೆ ಹೋಗ್ತಾಳೆ, ಅದಕ್ಕೆ ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿದೀನಿ. ಈ ಕವಿತಾ ಇಲ್ವಲ್ಲ, ಅದಕ್ಕೆ ಹೋಗಿಲ್ಲ. ಹಾ. ಅಯ್ಯೋ ಅತ್ತಿಗೆ, ಕೆಲ್ಸ ಕಳಿಸ್ಬೇಡ್ರಿ. ಕೆಲ್ಸಕ್ಕೆ ಕಳ್ಸಿದ್ರೆ ಹೆಣ್ಮಕ್ಳಿಗೆ ಜಂಬ ಬಂದ್ಬಿಡುತ್ತೆ, ಸಂಬಳ ತತ್ತೀವಿ ಅಂತನ. ಅವಾಗ ನಿಮ್ಮ ಮಾತೆ ಕೇಳಲ್ಲ ಅವರು. ಹಾ, ಅದು ಅಲ್ಲದೆ ಇವಳಂತೂ ಸರಿ ಇಲ್ಲ, ಕೆಲ್ಸ ಕಳ್ಸಕ್ ಹೋಗ್ಬೇಡ್ರಿ, ಸುಮ್ಮನೆ ಮನೆ ಕೆಲಸ ಮಾಡಕ್ ಇಕ್ಕಳ್ರಿ. ಆ ಕವಿತನ್ ಜೊತೆಗೆ ಇವಳನ್ನು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ, ಕೆಲ್ಸಕ್ಕಂತೂ ಕಳ್ಸ್ಬೇಡ್ರಿ.
ಅಯ್ಯೋ ಬಿಡಮ್ಮ ಜಯಮ್ಮ, ಓದಿದ್ದಾರೆ ಹುಡುಗಿ, ಮನೇಲಿದ್ದು ಏನು ಮಾಡ್ತಾರೆ ಹೇಳು ಇಬ್ರು ಮನೆ ಕೆಲಸ ಮಾಡೋಕ್ಕೆ? ಹಾಂ, ಬೆಳಗ್ಗೆ ಸಂಜೆ ಅವಳು ಮಾಡ್ತಾಳೆ. ಕವಿತಾ ಇರ್ತಾಳಲ್ಲ, ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ತುಂಬ ಒಳ್ಳೆ ಹುಡುಗಿ ಕವಿತಾ.
ನನ್ಗಂತೂ ನಿಮ್ಮಿಬ್ರು ಸೊಸೆಯರು ಇಷ್ಟ ಆಗ್ಲಿಲ್ಲಪ್ಪ. ಹಾ.
ಅಯ್ಯೋ ಅತ್ತೆ, ನಿಮಗಿಷ್ಟ ಆಗಬೇಕು ಅಂತಂದ್ರೆ ನಿಮ್ಮ ಮಗುಗೆ ಮದುವೆ ಮಾಡ್ಕೊಂತೀರಲ್ಲ, ಅವಾಗ ನಿಮಗೆ ಎಂಥ ಸೊಸೆ ಬೇಕು ಅಂತವ್ರನ್ನ ಮದುವೆ ಮಾಡ್ಕೊಂಬರ್ರಿ. ಹಾಂ, ನಮಗೆ ಎಂಥವ್ರು ಬೇಕೋ ಅವ್ರನ್ನ ನಾವು ಮದುವೆ ಆಗಿದ್ದೀವಿ.
ಆಯ್ತಾಯ್ತು, ಸೂರ್ಯ ತುಂಬಾ ಮಾತಾಡೋದ್ ಕಲ್ತ್ಬಿಟ್ಟಿದ್ದಾನೆ. ಸರಿ, ನಾನಿನ್ ಬರ್ತೀನಿ.
ಇರಮ್ ಜಯಮ್ಮ, ಗಂಗಾ ಟೀ ಮಾಡ್ತಾಳೆ, ಟೀ ಮಾಡ್ಕೊಂಡ್ ಬರ್ತಾಳೆ, ಕುಡ್ದು ಹೋಗಿವಂತೆ ಇರು.
ಬೇಕಾಗಿಲ್ಲ ಅಣ್ಣ, ಅವಳು ಮಾಡೋ ಟೀ ನಾನ್ ಕುಡಿಯಲ್ಲ. ಹಾ, ನೀವೇ ಕುಡೀರಿ. ಆ ಸೂರ್ಯ ಇದ್ದಾನಲ್ಲ, ಅವನೇನ್ ಟೀ ಮಾಡಿರೋ ಟೀನ ಅವನೇ ಕುಡೀಲಿ, ನಂದು ಸೇರಿಸ್ಬಿಟ್ಟು ನಾನು ಹೋಗ್ತೀನಿ. ಹಾ.
ಆಯ್ತತ್ತೆ, ಹೋಗಿ ಬನ್ನಿ. ನಿಮ್ಮ ಟೀನೂ ನಾನೇ ಕುಡ್ದ್ಬಿಡ್ತೀನಿ, ಯಾಕೆ ವೇಸ್ಟ್ ಮಾಡೋದು ಸುಮ್ಮನೆ ಅಲ್ವಾ?
ಆಯ್ತು ಕುಡಿಯಪ್ಪ. ಆದ್ರೆ ಅಣ್ಣ, ಆ ಪ್ರಶಸ್ತಿ ಮಾತ್ರನ ಆ ಸಿದ್ದು ಮಾತ್ರ ಸಿಗಬಾರ್ದು ಅಷ್ಟೇನೆ. ಏನ್ ಮಾಡ್ತೀಯೋ ಏನೋ ಗೊತ್ತಿಲ್ಲ, ನೀನೇ ಅಧ್ಯಕ್ಷ ಮೇಲೆ ಎಲ್ಲ ನಿನ್ ಕೈಯಾಗಿರುತ್ತೆ, ಯೋಚನೆ ಮಾಡಿ ಆಯ್ಕೆ ಮಾಡೋದ್ ಕಲ್ತ್ಕ. ಹಾ, ಈ ಸೂರ್ಯನ್ ಮಾತು ಕಟ್ಕೊಂಡು ಆ ಸಿದ್ದುನೇನಾದ್ರೂ ಆಯ್ಕೆ ಮಾಡಿದ್ರೆ ಅಷ್ಟೇನೆ, ನಾನಂತೂ ನೀನ್ ಮಾತಾಡ್ಸಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.